ನಮಸ್ಕಾರ ರೀ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ. ನೀವು ನೋಡ್ತಾ ಇದ್ದೀರಾ ವಿ ಕೆ ಯೂಟ್ಯೂಬ್ ಚಾನಲ್. ಏನಪ್ಪ ಇವತ್ತಿನ ವಿಶೇಷ ಅಂದರೆ, ಇವಾಗ ಆ, ಮನೆ ಕಟ್ಸುವಂಥ ಓನರ್ಗಳಿಗೆ ಈಗ ಪೇಂಟರ್ಸ್ಗಳು ಯಾವ ರೀತಿ ಕಮಿಷನ್ ತಗೊಂತಾರೆ, ಇವ್ರಿಗೆ ಯಾರು ಕಮಿಷನ್ ಕೊಡ್ತಾರೆ, ಏನು ಅಂಗಡಿಯವ್ರು ಕೊಡ್ತಾರಾ, ಏನು ಕಂಪ್ನಿಯವ್ರು ಕೊಡ್ತಾರಾ ಅಂತ ಭಾಳ ಜನ ಒಂಥರ ಅನುಮಾನದಿಂದ ನೋಡ್ತಾರೆ. ಹ್ಮ್, ಅದಕ್ಕೋಸ್ಕರ ಇವತ್ತು ಯಾವ ರೀತಿ ಪೇಂಟರ್ಸ್ಗೆ ಕಮಿಷನ್ ಸಿಗುತ್ತೆ, ಯಾರು ಕೊಡ್ತಾರೆ, ಕಂಪ್ನಿಯವ್ರು ಕೊಡ್ತಾರಾ, ಅಂಗಡಿಯವ್ರು ಕೊಡ್ತಾರಾ ಅಂತ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಅದೇ ರೀತಿ ನನ್ನ ಈ ಹೊಸ ಯೂಟ್ಯೂಬ್ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಮಾಡೋಂಥ ಪ್ರತಿಯೊಂದು ವಿಡಿಯೋಗಳು ನಿಮಗೆ ಬೇಗ ಬೇಗ ಬಂದು ತಲುಪುತ್ತೆ. ಯಾರು ನಮ್ಮ ಪೇಂಟರ್ಸ್ಗಳು ಅನ್ಯತಾ ಭಾವಿಸ್ಬಾರ್ದು. ನಾನು ಯಾಕಂದರೆ ಇರೋ ಸತ್ಯವನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾ ಇಲ್ಲಿ ಯಾವುದೇ ರೀತಿಯಾದಂಥ ಆ, ಮುಜುಗರದಿಂದ, ಅಂಜಿಕೆಯಿಂದ ಹೇಳ್ತಾ ಇಲ್ಲ. ನಾನು ಇರೋ ವಿಷಯವನ್ನು ಹೇಳ್ತಾ ಇದ್ದೀನಿ. ಯಾರು ಕೂಡ ಯಾರು ಈ ಥರ ತಪ್ಪು ಮಾಡಿದರೆ ಅವ್ರಿಗೆ ಅನ್ವಯಿಸ್ತತಿ, ಯಾರು ತಪ್ಪು ಮಾಡಿಲ್ಲ ಅವ್ರಿಗೆ ಅದರಿಂದ ತೊಂದರೆ ಇಲ್ಲ. ಬನ್ನಿ ಫ್ರೆಂಡ್ಸ್, ಆದರೆ ನೋಡೋಣ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ನಮ್ಮ ಈ ಮನೆ ಕಟ್ಟಿಸುವಂಥ ಓನರ್ಗಳು ಏನು ತಪ್ಪು ಮಾಡ್ತಾರೆ ಅಂದರೆ, ಒಂದು ಮನೆ ಕಟ್ಟಿಸ್ತಾರೆ, ಒಬ್ಬ ಪೇಂಟ್ರನ್ನ ಕರೀತಾರೆ. ಒಬ್ಬ ಪೇಂಟ್ರ್ ಒಂದು ರೇಟ್ ಹೇಳ್ತಾನೆ, ಇಷ್ಟು ರೇಟ್ ಆಗುತ್ತೆ, ಹ್ಮ್, ಒಂದು ಐದು ಸಾವಿರ ಆಗುತ್ತೆ ಅಂತ ಹೇಳ್ತಾನೆ. ಆಯ್ತಪ್ಪ ಸರಿ ನೋಡ್ತೀನಿ, ಹ್ಮ್, ಹೋಗು ಅಂತಾರೆ. ಇನ್ನೊಬ್ಬ ಪೇಂಟ್ರ್ ಕರೆಸ್ತಾರೆ, ಒಬ್ಬನು ಆರು ಸಾವಿರ ಹೇಳ್ತಾನೆ, ಒಬ್ಬನು ಬಂದು ಏಳು ಸಾವಿರ ಹೇಳ್ತಾನೆ, ಇನ್ನೊಬ್ಬನು ಬರ್ತಾನೆ, ಏನು ಮಾಡ್ತಾನೆ, ಒಂದು ಮೂರು ಸಾವಿರ ಹೇಳ್ತಾನೆ. ಅವಾಗ ಏನು ಮಾಡ್ತಾರ ಓನರ್ಗೆ, ಏನಪ್ಪ ಇದು, ಇವರು ಒಬ್ಬನು ಆರು ಸಾವಿರ ಕೇಳಿದ, ಒಬ್ಬನು ಏಳು ಸಾವಿರ ಕೇಳಿದ, ಒಬ್ಬನು ಐದು ಸಾವಿರ ಕೇಳಿದ, ಒಬ್ಬನು ಮೂರು ಸಾವಿರ ಕೇಳಕತ್ತಾನೆ, ನನಗೆ ಹೆಚ್ಚು ಕಮ್ಮಿ ಒಂದು ನಾಲ್ಕರಿಂದ ಮೂರು ಸಾವಿರ ನನಗೆ ಉಳಿತಾಯ ಆಕತಿ, ಎಲ್ಲರೂ ಹಚ್ಚೋದು ಒಂದೇ ಪೇಂಟ್, ನಾನು ಇವ್ರಿಗೆ ಕೊಟ್ಟು ಬಿಡೋಣ, ನಾನು ಹೆಂಗಿದ್ರು ದುಡ್ಡು ಸೇವ್ ಆಕತಿ ಅಂತಂದು ಹೇಳಿ ಕೊಟ್ಟು ಬಿಡ್ತೀರ. ಅವಾಗ ಏನು ಮಾಡ್ಬೇಕಾಗತ್ತೆ, ಅವನು ಕಮಿಷನ್ ತಿನ್ನಲೇಬೇಕಾಗತ್ತೆ. ಕಮಿಷನ್ ಇಸ್ಕೊಳಕ್ ಬೇಕು, ಇಸ್ಕೊಳೋದು ನೂರಕ್ಕೆ ನೂರು ಸತ್ಯ. ಹೆಂಗೆ ಇಸ್ಕೊತಾನೆ, ನಿಮ್ಗೆ ಹೆಂಗೆ ಗೊತ್ತಾಗ್ಬೇಕದು? ಹೆಂಗೆ ಅಂದರೆ, ಇವಾಗ ಆಲ್ರೆಡಿ ನಾನು ಪ್ರೇಮರ್ ಏಸಿಯನ್ ಒಳಗೆ ಎಷ್ಟು ಕ್ವಾಲಿಟಿ ಪ್ರೇಮರ್ ಅದಾವ ಅಂತಂದು ಸಂಪೂರ್ಣವಾಗಿ ಹೇಳಿದ್ದೀನಿ. ಇಂಟೀರಿಯರ್, ಎಕ್ಸ್ಟೀರಿಯರ್, ಇಂಟೀರಿಯರಲ್ಲಿ ಒಂದು ಮೂರು ಕ್ವಾಲಿಟಿ ಇದ್ದ ನಾಲ್ಕು ಕ್ವಾಲಿಟಿ ಪ್ರೇಮರ್ ಅದಾವು, ಎಕ್ಸ್ಟೀರಿಯರಲ್ಲಿ ಮೂರರಿಂದ ನಾಲ್ಕು ಕ್ವಾಲಿಟಿ ಪ್ರೇಮರ್ ಅದಾವು. ಏನು ಮಾಡ್ತಾರೆ, ನಿಮಗೆ ಫಸ್ಟ್ ಕ್ವಾಲಿಟಿ ಪ್ರೇಮರ್ ಹಾಕಿಸ್ತಾರೆ. ಏನು ಫಸ್ಟ್ ಕ್ವಾಲಿಟಿ ಪ್ರೇಮರ್ ಹಾಕಿಸ್ತಾರೆ. ಆದರೆ ಅಂಗಡಿಯವರು ಕೊಡೋ ಟೈಮ್ನಲ್ಲಿ second quality, third quality primer ಕೊಟ್ಟರು ಕೂಡ ಅವರು ಪೇಂಟರ್ಸ್ಗಳು ಯಾವುದೇ ರೀತಿಯಾದಂಥ ನಿಮ್ಮ ಓನರ್ಗಳಿಗೆ ಹೇಳೋಂಗೇ ಇಲ್ಲ. ಯಾರಿಗೆ? ಮನೆ ಕಟ್ಟುವಂಥ ಓನರ್ಗಳಿಗೆ ಹೇಳಂಗೇ ಇಲ್ಲ. ಯಾಕೆ ಅಂದರೆ ಅದು ಏನು ಫಸ್ಟ್ ಕ್ವಾಲಿಟಿಯಿಂದ ಹಿಡಿದು ಸೆಕೆಂಡ್ ಥರ್ಡ್ ಕ್ವಾಲಿಟಿಗೆ ಏನು ಡಿಫ್ರೆನ್ಸ್ ಆಗುತ್ತಲ್ಲ ರೇಟು, ಆ ರೇಟನ್ನು ಆ ರೇಟ್ ಅಮೌಂಟ್ ಡಿಫ್ರೆನ್ಸನ್ನು ಅಂಗಡಿಯವರು ಪೇಂಟರ್ಸ್ ಕೊಡ್ತಾರೆ. ಯಾಕೆ ಅಂದರೆ ಇಲ್ಲಿ ಅಂಗಡಿಯವ್ರದ್ದು ಯಾವುದೇ ರೀತಿಯಾದಂಥ ತಪ್ಪಿರಲ್ಲ. ಯಾಕೆ ಅಂದರೆ ನಾವು ಯಾವ್ದು ಕೇಳ್ತವೋ ಅದನ್ನು ಕೊಡೋದು ಅವರು ಅಷ್ಟೇ. ಅವರು ನಾವಾಗಿನ ಫಸ್ಟ್ ಕ್ವಾಲಿಟಿ ಪೇಂಟ್ ಹೇಳಿ ಸೆಕೆಂಡ್ ಕ್ವಾಲಿಟಿ ಕೊಟ್ಟಾಗ ನಾವೇ ಸುಮ್ಮನೆ ಇದ್ವಿ ಅಂದ್ರೆ ಅವರು ತಲೆ ಕೆಡಿಸಲ್ಲ, ಅವರು ಒಂದು ಸ್ವಲ್ಪ ಇಟ್ಕೊಂತಾರೆ, ನಮಗೆ ಒಂದು ಸ್ವಲ್ಪ ಕೊಡ್ತಾರೆ. ಈ ಥರ ಕಮಿಷನ್ ತಿಂತಾರೆ. ಈಗ ಕಲರ್ನಲ್ಲಂತೂ ಅಷ್ಟೇ, ಕಲರ್ನಲ್ಲಂತೂ ಸಿಕ್ಕಾಪಟ್ಟೆ ಮೋಸ ಮಾಡ್ತಾರೆ. ಹೆಂಗೆ ಮೋಸ ಮಾಡ್ತಾರೆ ಅಂದರೆ.
ಇವಾಗ ರಾಯಲ್ ಲಕ್ಸುರಿ ಎಮಲ್ಷನ್ ಅಂತ ಹೇಳಿ ರೇಟ್ ಹಾಕಿಸ್ತಾರೆ. ಕೊಡೋ ಹೊತ್ನಾಗ ಏನು ಮಾಡ್ತಾರೆ, ಅಪೋಲೈಟ್ ಅಡ್ವಾನ್ಸ್ ಅಂತ ಹೇಳ್ಕೊಡ್ತಾರೆ. ಅದಕ್ಕೆ ಅದಕ್ಕೆ ಏನೆಲ್ಲ ಅಂದ್ರೂ ಒಂದು ಮುನ್ನೂರಿಂದ ನಾನ್ನೂರು ರೂಪಾಯಿ ಡಿಫ್ರೆನ್ಸ್ ಆಗುತ್ತೆ ಲೀಟ್ರಿಗೆ ಹೇಳ್ತಾ ಇರೋದು. ಏನು ಮಾಡ್ತಾರೆ, ಆ ಡಿಫ್ರೆನ್ಸ್ ಅಮೌಂಟು ಪೇಂಟರ್ಸ್ ಕೊಡ್ತಾರೆ. ಇನ್ನೂ ಒಂದು ಏನು ಮಾಡ್ತಾರೆ, ಈಗ ಔಟ್ಸೈಡ್ ಏನು ಮಾಡ್ತಾರೆ, ಅಪೇಕ್ಷಾ ಅಂಟಿಮ ಅಂತಂದು ಹೇಳಿ ಹಾಕಿಸ್ತಾರೆ. ಯಾವುದು ಅಪೇಕ್ಷಾ ಅಂಟಿಮ ಅಂತಂದು ಹೇಳಿ ಪೇಂಟ್ ಹಾಕಿಸ್ತಾರೆ. ಏನೇ ಇಲ್ಲ ಅಂದ್ರೂ ನಾವು ಒಂದು ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ಇಪ್ಪತ್ತು ಲೀಟ್ರ್ ಪೇಂಟ್ ಐತೆ ಅದು ಅಪೇಕ್ಷಾ ಅಂಟಿಮ ಟಾಪ್ ಕ್ವಾಲಿಟಿ ಪೇಂಟ್. ಅದಕ್ಕಿಂತ ಟಾಪ್ ಕ್ವಾಲಿಟಿ ಅದಾವು, ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ನೋಡ್ಬೋದು. ಏನು ಮಾಡ್ತಾರೆ ಇವರು, ಅಪೇಕ್ಷಾ ಡಸ್ಟ್ ಪ್ರೂಫ್ ತಗೊಂತಾರೆ. ಅವಾಗ ಅಪೇಕ್ಷೆನೇ ಡಸ್ಟ್ ಪ್ರೂಫ್ ತಗೊಂತಾರೆ. ಅದಕ್ಕೆ ಅದಕ್ಕೆ ಏನೆಲ್ಲ ಅಂದ್ರೂ ಒಂದು ಮೂರಿಂದ ನಾಲ್ಕು ಸಾವಿರ ಬರೀ ಇಪ್ಪತ್ತು ಲೀಟ್ರ್ ಡಿಫ್ರೆನ್ಸ್ ಆಗುತ್ತೆ. ಆ ಡಿಫ್ರೆನ್ಸ್ ಅಮೌಂಟನ್ನು ಪೇಂಟರ್ಗಳಿಗೆ ಕೊಡ್ತಾರೆ. ಈ ಥರ ಮೋಸ ಮಾಡ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಇನ್ನೂ ಒಂದು ಏನು ಮಾಡ್ತಾರೆ, ನಿಮಗೆ ಯಾವುದೇ ರೀತಿಯಾದಂಥ ಪೇಂಟ್ ಬಗ್ಗೆ ಮಾಹಿತಿ ಗೊತ್ತೇ ಇಲ್ಲ ಅಂತ ಇಟ್ಕೊಳ್ಳಿ. ಏನು ಮಾಡ್ತಾರೆ, ಈ ಬ್ರ್ಯಾಂಡೆಡ್ ಏಸಿಯನ್ ಆಯಿತು, ಜಿ ಎಸ್ ಡಬ್ಲ್ಯೂ ಆಯಿತು, ಇವಾಗ ಬಿರ್ಲಾ ಆಯಿತು, ಇವು ಏನು ಸ್ಟ್ಯಾಂಡರ್ಡ್ ಪೇಂಟ್ ಅದಾವಲ್ಲ, ಇವು ನೆರೋಲ್ಯಾಕ್ ಯಾವುದೇ ಕಾರಣಕ್ಕೂ ನಿಮಗೆ ಹೇಳಂಗಿಲ್ಲ. ಏನು ಮಾಡ್ತಾರೆ, ಥರ್ಡ್ ಕ್ಲಾಸ್ ಪೇಂಟ್ಗಳನ್ನು ಚೆನ್ನಾಗಿ ಬರುತ್ತೆ ಅಂತಂದು ಹೇಳ್ತಾರೆ, ಕಮಿಷನ್ನ ತೊಗೊತಾರೆ. ಅದಕ್ಕೋಸ್ಕರ ನೀವು ಕೂಡ ಭಾಳ ಎಚ್ಚರಿಕೆಯಿಂದ ಇರಬೇಕು ಓನರ್ಗಳು. ಯಾಕೆ ಅಂದರೆ ಇವಾಗ ಪೇಂಟರ್ ಅಂದರೆ ಅವ್ರ ಮೇಲೆ ಒಂದು ನಂಬಿಕೆ ಇಡಬೇಕು. ಯಾವ ಥರ ನಂಬಿಕೆ ಅಂದರೆ, ಇವನು ಇದರಿಂದ ಯಾರ ಮನೆ ಕೆಲಸ ಮಾಡಿದ್ದಾನೆ, ಅಲ್ಲಿ ಯಾವ ರೀತಿ ಕೆಲಸ ಮಾಡಿದ್ದಾನೆ ಏನು ಅಂತ ಹೇಳಿ ತಿಳ್ಕೊಬೇಕು. ತಿಳ್ಕೊಂಡು ಕೆಲಸ ಕೊಡಬೇಕು. ಸುಮ್ಮನೆ ಯಾರ್ಯಾರಿಗೋ ಕೆಲಸ ಕೊಟ್ಟರೆ ಆಗೋದಿದೆ ಹಣೆ ಬರ. ಅದಕ್ಕೋಸ್ಕರ ಭಾಳ ಕೇರ್ಫುಲ್ ಆಗಿರ್ಬೇಕು. ಇನ್ನೂ ಒಂದು ಏನು ಮಾಡ್ತೀರಾ, ನಿಮಗೇನು ದುಡ್ಡು ಉಳಿತಾಯ ಆಗ್ಬೇಕು, ದುಡ್ಡು ಬರೇ ಉಳಿತಾಯ ಆಗೋದು ಅಷ್ಟೇ ನೋಡ್ತೀರಾ. ನಾಳೆ ನಮ್ಮ ಮನೆಗೆ ಎಷ್ಟು ತೊಂದರೆ ಆಗ್ಬೋದು ಈ ಪೇಂಟ್ರಿಂದ, ನಮಗೆ ಎಷ್ಟು ಮೋಸ ಆಗ್ಬೋದು ಅಂತಂದು ಹೇಳಿ ಯಾರೂ ವಿಚಾರ ಮಾಡಲ್ಲ ಮನೆ ಓನರು. ಅದಕ್ಕೋಸ್ಕರ ಆದಷ್ಟು ಒಳ್ಳೆ ಕೆಲಸಗಾರಿಗೆ, ಒಳ್ಳೆ ಮನುಷ್ಯರಿಗೆ ಪೇಂಟ್ ಹಚ್ಚೋದಕ್ಕೆ ಕೊಡ್ರಿ. ನಾನು ಎಲ್ಲರೂ ಮೋಸ ಮಾಡ್ತಾರೆ ನಮ್ಮ ಪೇಂಟ್ ಕೆಲಸ ಮಾಡೋರು ಅಂತಂದು ಹೇಳ್ತಾ ಇಲ್ಲ, ಕೆಲವೊಬ್ರು ಈ ರೀತಿ ಮೋಸ ಮಾಡ್ತಾರೆ. ಯಾಕೆ ಅಂದರೆ ಅವ್ರದ್ದು ಒಂದು ಹೊಟ್ಟೆಪಾಡು. ಇವಾಗ ನೋಡಿದರೆ ಕಾಂಪಿಟೇಷನ್ ಜಾಸ್ತಿ. ಒಬ್ಬನ ಐದು ಸಾವಿರ ಕೇಳಿದೆ ಅಂದರೆ ಒಬ್ಬನು ಬಂದು ಮೂರು ಸಾವಿರ ಕೇಳ್ತಾನೆ, ಒಬ್ಬನು ಮೂರು ಸಾವಿರ ಕೇಳ್ತಾನೆ, ಒಬ್ಬನು ಬಂದು ಎರಡು ಸಾವಿರ ಕೇಳ್ತಾನೆ. ಕಾಂಪಿಟೇಷನ್ ಇದ್ದಾಗ ಅದಕ್ಕೋಸ್ಕರ ಈ ಥರ ಆಗೋದು ಸರ್ವೇ ಸಾಮಾನ್ಯ. ಅದಕ್ಕೋಸ್ಕರ ಭಾಳ ಹುಷಾರಿಂದ ಇರಬೇಕು. ನೀವು ಏನು ಮಾಡಬೇಕು, ಇದರಿಂದ ಎಲ್ಲದಕ್ಕೂ ಉಪಾಯದಿಂದ ನಾವು ಸೇಫ್ ಆಗಿರ್ಬೇಕಪ್ಪ ಅಂದರೆ ಫಸ್ಟು ನೀವು ಪೇಂಟ್ ಅಂಗಡಿಯಲ್ಲಿ ಕೊಟೇಶನ್ ಹಾಕ್ಸ್ಕೋಬೇಕು. ಏನು ಮಾಡಬೇಕು, ನೀವು ಹೋಗಿಬಿಟ್ಟು ಫಸ್ಟು ನಿಮ್ಮ ಪೇಂಟರ್ನ ಕರ್ಕೊಂಡೇ ಹೋಗಿ ಕರ್ಕೊಂಡು ಹೋಗಿ ಕೊಟೇಶನ್ ಹಾಕ್ಸ್ಕೋಬೇಕು. ಯಾವುದು ಬ್ರ್ಯಾಂಡು, ಎಷ್ಟು ರೇಟು ಅಂತಂದು ಹೇಳಿ ಕೊಟೇಶನ್ ಹಾಕ್ಕೊಂಡು ಆ ನಂತರ ಪೇಂಟನ್ನು ತಗೋಬೇಕು. ಆವಾಗ ಯಾವುದೇ ರೀತಿಯಾದಂಥ ಮೋಸ ಮಾಡೋದಕ್ಕೆ ಆಗಲ್ಲ. ಅದಕ್ಕೋಸ್ಕರ ಇನ್ನೂ ಬೇರೆ ಬೇರೆ ರೀತಿ ಒಳಗೆ ಮಾಡ್ತಾರೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅವನ್ನೆಲ್ಲ ನಿಮಗೆ ಹೇಳ್ತೇನೆ. ಇನ್ನು ಒಂದು ಯಾರು ಅನ್ಯತಾ ಭಾವಿಸ್ಬಾರ್ದು ನಮ್ಮ ಪೇಂಟರ್ಸ್ಗಳು, ಏನಪ್ಪ ಇವ್ನು ಈ ಥರ ಹೇಳ್ತಾ ಇದ್ದಾನೆ ಅಂತಂದು ಹೇಳಿ. ಈ ನನ್ನ ಒಂದು ಸಣ್ಣ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತಿದ್ರೆ, ಇಷ್ಟ ಆಗಿದೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.